ಉಡುಪಿ ಜಿಲ್ಲಾ ಬಿಜೆಪಿ ಏರ್ಪಡಿಸಿದ್ದ ಕೇಂದ್ರ ಬಜೆಟ್, ಭಾರತೀಯ ಆರ್ಥಿಕತೆ ಮತ್ತು ಆದಾಯ ತೆರಿಗೆಯಲ್ಲಿ ಇತ್ತೀಚಿನ ಸುಧಾರಣೆಗಳ ಕುರಿತು ಚಿಂತನಾ ಸಭೆಯನ್ನು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ಹಿರಿಯ ಆರ್ಥಿಕ ತಜ್ಞ ವಿಶ್ವನಾಥ ಭಟ್, ಉಡುಪಿಯ ಹಿರಿಯ ಲೆಕ್ಕ ಪರಿಶೋಧಕ ಸಿಎ ಶ್ರೀಧರ್ ಕಾಮತ್ ಸೇರಿದಂತೆ ಆರ್ಥಿಕ ತಜ್ಞರು ಉಪಸ್ಥಿತರಿದ್ದರು.
ಬಿಟ್ಟರೆ 1 ರೂಪಾಯಿ ಒಂದು ಕಾಳಕ್ಕಿನ್ನ ರಾಜ್ಯ ಸರ್ಕಾರ ಈ ಕ್ಷಣದವರೆಗೆ
ಇರ್ಬೋದು. ಬಿಜೆಪಿಯಲ್ಲಿ ಇದೊಂದು ಇಕನಾಮಿಕ್ ಸೆಲ್ ಎಂಥದ್ದು ಸೆಲ್ ಪಕ್ಷ ಕೇಳಿದ್ದೇವೆ.
ಅಂತ ಹೇಳಿದ್ರು. ಇವತ್ತು ಅರ್ಧಕ್ಕರ್ಧಾಂಶ ಜನರಿಗೆ ಬರ್ತಾ ಇಲ್ಲ. ಈ ವಾಸ್ತವಿಕ ಸ್ಥಿತಿ ನಮಗೆ ಗೊತ್ತಿರಬೇಕು.
ಸಹಕಾರ ಸೆಲ್, ಕಾನೂನು ಸೆಲ್, ಬೇರೆ ಬೇರೆ ಸೆಲ್ಗಳನ್ನು.
BPL card ನನ್ನ ಹತ್ರ 1 ರೂಪಾಯಿ ಇಲ್ಲ, ನಾನು ಕೂಲಿ ಮಾಡೋನು.
ಹಿಂದೆ ನಾವು ಚಿಕ್ಕವರಿರುವಾಗ ನಾವು ಶಾಲೆಯಲ್ಲಿ ಅಥವಾ ನಮ್ಮ ಹಿರಿಯವರು ನಮ್ಗೆ ಹೇಳ್ತಾ ಇದ್ರು.
ಇಂಥ ದಾರುಣವಾದ ಪರಿಸ್ಥಿತಿಯ ನಡುವೆ ಇವತ್ತು ಪ್ರಜಾಪ್ರಭುತ್ವ
ಈ ವೇಳೆ ಕೋಟಾ ಶ್ರೀನಿವಾಸ ಪೂಜಾರಿ, ಪ್ರಧಾನಿ narendra modi ಅವರು ಅಧಿಕಾರಕ್ಕೆ ಬಂದ ನಂತರ ದೇಶದಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ. ಬಡತನ ನಿವಾರಣೆಗೆ ಒತ್ತು ನೀಡಲಾಗಿದೆ. ಪ್ರತಿ ಮನೆಗೆ ವಿದ್ಯುತ್, ಶೌಚಾಲಯ, ಅಡುಗೆ ಅನಿಲ ಸೇರಿದಂತೆ ಹಲವು ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಬಜೆಟ್ನಲ್ಲಿ ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳ 36 ಔಷಧಿಗಳ ಮೇಲಿನ ಸುಂಕ ಕಡಿತ ಹಾಗೂ ಆದಾಯ ತೆರಿಗೆ ವಿನಾಯಿತಿ ನೀಡಿರುವುದು ಮಧ್ಯಮ ವರ್ಗಕ್ಕೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಅತ್ಯಂತ ಉಪಯುಕ್ತವಾದಂಥ 36 ಔಷಧಿಗಳಿಗೆ ತೆರಿಗೆಯಿಂದ ವಿನಾಯಿತಿ ಕೊಡುವಂಥ ಕೆಲಸಗಳನ್ನು ನಮ್ಮ ಆರ್ಥಿಕ ಮಂತ್ರಿಗಳು ಮಾಡಿದ್ದಾರೆ ಅಂತ ಹೇಳೋದ್ರ ಜೊತೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ 7,564 ಕೋಟಿ ರೂಪಾಯಿಯನ್ನ ರೈಲ್ವೆಗೋಸ್ಕರ ಮೀಸಲಾಗಿದೆ.
ಹಿರಿಯ ಆರ್ಥಿಕ ತಜ್ಞ ವಿಶ್ವನಾಥ್ ಭಟ್, ಕಳೆದ 10 ವರ್ಷಗಳಲ್ಲಿ ಬಡತನ ನಿರ್ಮೂಲನೆ ಹಾಗೂ ಸಾಕಷ್ಟು ಉದ್ಯೋಗ ಸೃಷ್ಟಿಯಾಗಿದೆ. ಆತ್ಮನಿರ್ಭರ ಭಾರತ ಯೋಜನೆಯ ಮೂಲಕ ಯುವಕರಿಗೆ ಕೌಶಲ್ಯ ತರಬೇತಿ ನೀಡಲಾಗುತ್ತಿದ್ದು, ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ಕೇಂದ್ರ ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು.
ನಿಂತ್ಕೋತಾಳೆ, ಹೇಳಕ್ಕೆ ಹೆದರಿಕೆ, ಪರ್ಫೆಕ್ಟ್ ಆನ್ಸರ್ ಗೊತ್ತಿರುತ್ತೆ, ಪರ್ಫೆಕ್ಟ್ ಆನ್ಸರ್. ಆದ್ದರಿಂದ ಅವರಲ್ಲಿ ಇರುವಂತಹ ಸಾಮರ್ಥ್ಯವನ್ನು, ಪೊಟೆನ್ಷಿಯಲ್ ಏನಿದೆಯಲ್ಲ ಅದನ್ನು ಅನ್ಲಾಕ್ ಮಾಡುವಂತಹ ಕ್ರಿಯೆ ಮಾಡಬೇಕು. ಭಾರತ ದೇಶವನ್ನು ಗ್ಲೋಬಲ್ ಪೊಸಿಷನ್ನಲ್ಲಿ ನಾವು ತರಬೇಕಾಗಿರುವಂತಹದ್ದು ನಮ್ಮ ಕರ್ತವ್ಯ.
ಹಿರಿಯ ಲೆಕ್ಕ ಪರಿಶೋಧಕ ಸಿಎ ಶ್ರೀಧರ್ ಕಾಮತ್, ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ 12 ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿ ನೀಡಿರುವುದು ಮಧ್ಯಮ ವರ್ಗದವರಿಗೆ ಅನುಕೂಲವಾಗಲಿದೆ ಎಂದರು.
Do they spend? Do they invest it in companies? Do they keep it as deposits in bank? That will determine how the economy will move forward in the next 12 months. So ಜನರ ಕೈಯಲ್ಲೇ ಹಣವನ್ನು ಇಟ್ಕೊಂಡಿದ್ದಾರೆ. And she has openly said that this is an invitation to make us a consumption driven economy.